ಇಂಡಿ ಪಟ್ಟಣದ ಅಮರ್ ಹೋಟೆಲದಲ್ಲಿ ನಡೆದ ಈ ಘಟನೆಯು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಇನ್ನೂ ನಿಗೂಢ. ಹೌದು ವೀಕ್ಷಕರೇ, ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಘಟನೆ ಇಂಡಿ ಪಟ್ಟಣದ ಅಮರ್ ಹೋಟೆಲ್ದಲ್ಲಿ ಜರುಗಿದೆ. ಆದರೆ ಆ ಸಂದರ್ಭದಲ್ಲಿ ಸೂರಮ್ಮದೇವಿ ಗಂಡ ಮಹಾದೇವ ಕರಜಗಿ ಇವರ ವಯಸ್ಸು ಅರವತ್ತು ವರ್ಷ. ಇವರು ನೀಡಿದ ಫಿರ್ಯಾದಿಯ ಅನ್ವಯ ಅವರ ಮಗಳಾದ, ಅಂದರೆ ಸೂರಮ್ಮದೇವಿಯ ಮಗಳಾದ ನಾಗಮ್ಮ ಇವಳನ್ನು ಮಾರುತಿ ಮಹಾರಾಜ್ ಸೋಮನಿಂಗ ಗೋಳಸಾರ್ ಎಂಬುವನೊಂದಿಗೆ ಮದುವೆ ಮಾಡಿ ಪ್ರಥಮವಾಗಿ ಈಗಾಗಲೇ ಅವಳನ್ನು ಮದುವೆ ಮಾಡಿ ಕೊಟ್ಟಿದ್ದಾಗಿರುತ್ತದೆ. ಆದರೆ ಇವರಿಬ್ಬರಿಗೆ ಶ್ರೀಕಾಂತ, ಅವನ ವಯಸ್ಸು ಹದಿಮೂರು ವರ್ಷ ಎಂಬ ಒಬ್ಬ ಮಗನೂ ಸಹ ಜನಿಸಿರುತ್ತಾನೆ. ಮಾರುತಿ ಮಹಾರಾಜ್ ಗೋಳ್ಸಾರ್ ಈತನು ನಮ್ಮ ಮಗಳೊಂದಿಗೆ ಮೂರು ವರ್ಷ ಸಂಸಾರ ಮಾಡಿ ನಂತರ ನಮ್ಮ ಮಗಳನ್ನು ಬಿಟ್ಟು ಬೇರೆ ಮದುವೆ ಮಾಡಿಕೊಂಡು ಹೋಗಿರುತ್ತಾನೆ. ಅಂದಿನಿಂದಲೂ ಇಂದಿನವರೆಗೂ ನಮ್ಮ ಮಗಳು ನಾಗಮ್ಮ ಗೋಳಸಾರ್ ಇವಳು ತನ್ನ ಮಗನೊಂದಿಗೆ ನಮ್ಮ ಜೊತೆಯಲ್ಲಿಯೇ ಇದ್ದು ಕೂಲಿ ಕೆಲಸ ಮಾಡಿಕೊಂಡಿದ್ದಳು. ನಮ್ಮ ಮಗಳು ಕೂಲಿ ಕೆಲಸಕ್ಕೆ ದಿನಾಲೂ ಹೋಗುವಾಗ ಮಲ್ಲಪ್ಪ ಗಂಗಪ್ಪ ಬಡಿಗೇರ್ ಸಾಕಿನ್ ಹಿರೇಬೇವನೂರ್ ಈತನ ಪರಿಚಯವೂ ಸಹ ಅವಳಿಗೆ ಆಗಿರುತ್ತದೆ. ಆದರೆ ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಯ ಸುಮಾರಿಗೆ ನಮ್ಮ ಮಗಳಾದ ನಾಗಮ್ಮ ಗಂಡ ಮಾರುತಿ ಗೋಳಸಾರ್ ವಯ ವಯಸ್ಸು ಮೂವತ್ತು ವರ್ಷ, ಸಾಕಿನ್ ಆಳೂರ್ ಇವಳು ನಮ್ಮೂರಿನಿಂದ ಬಸ್ಸಿನಲ್ಲಿ ಇಂಡಿಗೆ ಹೋಗಿ ಇಂಡಿಯಲ್ಲಿ ಮಲ್ಲಪ್ಪ ಗಂಗಪ್ಪ ಬಡಿಗೇರ್ ಸಾಕಿನ ಹಿರೇಬೇವನೂರ್ ಇವರು ಇಬ್ಬರೂ ಕೂಡಿಕೊಂಡು ಇಂಡಿ ಪಟ್ಟಣದಲ್ಲಿರುವ ಅಮರ್ ಹೋಟೆಲಕ್ಕೆ ಹೋಗಿ ಆ ಅಮರ್ ಹೋಟೆಲದಲ್ಲಿ ಎರಡು ನೂರ ನಾಲ್ಕು ಎಂಬ ನಂಬರಿನ ರೂಮನ್ನು ಬಾಡಿಗೆ ಪಡೆದುಕೊಂಡು ಇಬ್ಬರು ಜೊತೆಯಲ್ಲಿ ಕೆಲವು ಗಂಟೆಗಳವರೆಗೆ ಅಲ್ಲಿಯೇ ತಂಗಿದ್ದರು. ಮುಂದೆ ಮಲ್ಲಪ್ಪ ತಂದೆ ಗಂಗಪ್ಪ ಬಡಿಗೇರ್ ಈತನು ಮಲಗಿಕೊಂಡಾಗ ನಮ್ಮ ಮಗಳು ತನ್ನ ಯಾವುದೋ ವೈಯಕ್ತಿಕ ಕಾರಣಕ್ಕೆ ಬಾತ್ರೂಮಿನಲ್ಲಿರುವ ಕಿಟಕಿಯ ಕಬ್ಬಿಣದ ಸರಳಿಗೆ ತನ್ನ ವೇಲ್ ಕಟ್ಟಿಕೊಂಡು ಕುತ್ತಿಗೆಗೆ ಬಿಗಿದು ಉರಿಲು ಹಾಕಿಕೊಂಡು ಮೃತಪಟ್ಟಿರುತ್ತಾಳೆ. ನಂತರ ಮಲ್ಲಪ್ಪ ಬಡಿಗೇರ್ ಈತನು ನೋಡಿ ಕುತ್ತಿಗೆಯಿಂದ ವೇಲ್ ಬಿಚ್ಚಿ ನಮ್ಮ ಮಗಳನ್ನು ಹಾಸಿಗೆ ಮೇಲೆ ಮಲಗಿಸಿರುತ್ತಾನೆ. ನಮ್ಮ ಮಗಳು ಉರುಳು ಹಾಕಿಕೊಂಡು ಮೃತಪಟ್ಟಿರುವ ಬಗ್ಗೆ ನಮಗೆ ಸಂಶಯವಿದೆ. ಆದ ಕಾರಣ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಆದಷ್ಟು ಸೂಕ್ತವಾದ ತನಿಖೆಯನ್ನು ಕೈಗೊಂಡು ಯೋಗ್ಯವಾದ ನ್ಯಾಯವನ್ನು ಒದಗಿಸಿಕೊಡಬೇಕು ಎಂದು ಆರೋಪಿಸಿದ್ದಾರೆ. ಈ ಘಟನೆಯು ಇಂಡಿ ಪಟ್ಟಣದ ಶಹರ್ ಪೊಲೀಸ್ ಠಾಣೆಯಲ್ಲಿ ಸಂಭವಿಸಿದೆ. ಆದರೆ ವೀಕ್ಷಕರೇ, ಈ ಘಟನೆ ನಡೆದಿದ್ದು ಇಂಡಿ ಪಟ್ಟಣದ ಶಹ ಅಮರ್ ಹೋಟೆಲ್ದಲ್ಲಿ ಜರುಗಿದೆ. ಆದರೆ ಈ ಸಂದರ್ಭದಲ್ಲಿ ಈ ಘಟನೆಯ ಕುರಿತು P I Pradeep B C ಅವರು ಸೂಕ್ತವಾದ ತನಿಖೆಯನ್ನು ಕೈಗೊಂಡಿದ್ದಾರೆ. ಆದರೆ ಘಟನೆಯು ಇಂಡಿ ಠಾಣೆ ಶಹರ್ ಪೊಲೀಸ್ ಠಾಣೆಯಲ್ಲಿ ಯು ಡಿ ನಂಬರ್ ಸೊನ್ನೆ ಏಳು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಲಂ ಒಂದು ನೂರ ತೊಂಬತ್ನಾಲ್ಕು ಬಾರ್ ಮೂರು ಬಾರ್ ನಾಲ್ಕು ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಇಂಡಿ ಶಹರ್ ಪೊಲೀಸ್ ಠಾಣೆಯ ಪಿ ಐ ರವರಾದ ಪ್ರದೀಪ್ ಬಿ ಸಿ ಅವರು ಸೂಕ್ತವಾದ ತನಿಖೆಯನ್ನು ಕೈಗೊಂಡು ಯೋಗ್ಯವಾದ ತೀರ್ಮಾನವನ್ನು ಕೊಡಲಿದ್ದಾರೆ. ಹಾಗಾದರೆ ವೀಕ್ಷಕರೇ, ಇನ್ನೂ ಈ ಘಟನೆ ಯಾವ ತಿರುವು ಪಡೆದುಕೊಳ್ಳುತ್ತದೆ, ಏನೋ ಕೊಲೆಯೋ ಅಥವಾ ಇದಕ್ಕೆ ಆತ್ಮಹತ್ಯೆಯೋ ಎಂಬುದರ ಬಗ್ಗೆ ನಾವೆಲ್ಲರೂ ಕಾಯ್ದು ನೋಡಬೇಕಾಗಿದೆ. ಅದು ಪೊಲೀಸ್ ತನಿಖೆಯಿಂದ ಮಾತ್ರ ಹೊರಬೇಕು ಹೊರ ಬರಬೇಕಾಗಿದೆ. ಅಲ್ಲಿಯವರೆಗೂ ನಮ್ಮೆಲ್ಲರ ನಿರೀಕ್ಷೆ ಅವಶ್ಯಕ.